ಅಲ್ಲಲ್ಲೇ ಒಂದ್ ಪ್ಲಾಟ್ ತೋರ್ಸಕ್ ಇಷ್ಟೆಲ್ಲ ನಾನು ಓಡಾಡ್ಸ್ತೀಯಲ್ಲ ನೀನು, ಒಂದ್ ಪ್ಲಾಟ್ ತೋರಿಸ್ವಲ್ ನೋಡ್ ನೀ ನನಗ.
ಏ ಸುಮ್ನಿರ್ಲಿ, ಬೈಬೇಡ, ತೋರಿಸ್ತೇನೆ ಸುಮ್ನೆ ಇರ.
ಏನ್ ಸುಮ್ನಿರು ಅಂತಿ ಬಾ ನೀನು.
ಅಲ್ದ ಇಲ್ಲಿ ಏರಿಯಾದ ಕನ್ಸ್ಟ್ರಕ್ಷನ್ ಯಾರ ಆಡ್ ಗೀಡ್ ಅದು ಹಾಕಿದ್ದಿರ್ತಾವ ಬಾ.
ಅಲ್ಲೇ ಎಲ್ಲೋ ಅಂಗಿ ಹಾಕೊಂಡ್ ನಿಂತಾರ.
ಲೇ ನಂದು ಎಲ್ಲೋ ಐತ್ಲೆ.
ಏ ನಿಂದಲ್ಲ, ಅಲ್ಲಿ ನಿಂತ್ಕೊಂಡಾರ ನೋಡ್, ಕೇಳಲ್ಲೇ, ಅಲ್ಲಾದ್ರೂ ಕೇಳು.
ಹಲೋ, ಇಲ್ಲ ಚಲೋ ಫ್ಲಾಟ್ ಅದಾವ್ರಿ?
ಹೇಳ್ರಿ ಮೇಡಮ್. ಅದಾವಲ್ರಿ ಮೇಡಮ್.
ಹಾ ಎಲ್ಲದಾವ್ರಿ?
ಅತಿ ಗಿಡ್ಡ ಅಂತ ಬೇಕಂದ್ರೆ ಇಲ್ಲಿ ಐತ್ರಿ, ಅದಕ್ಕೆ ಉದ್ದ ಅಂತ ಬೇಕಂದ್ರೆ ಅಲ್ಲೇ ಐತಿ, ಅದಕ್ಕೆ ಉದ್ದ ಅಂತ ಬೇಕಂದ್ರೆ ಇಲ್ಲಿ ಐತಿ.
ಏನ್ ಹೇಳಾಕತ್ಲಿ ಎಬಡಂಗಿದ?
ಅಯ್ಯಯ್ಯ, ಇದು ಏನೇನ ಮಾತಾಡ್ತೈತಿ ನೀನೇನು, ನಮಿಗೇನು?
ಅದಕ್ಕೆ ಚಲೋ ಎಣ್ಣೆ ಪ್ಲಾಟ್ ಎಲ್ಲ ಬೇಕಂತಂದ್ರೆ ಅಲ್ಲಿ ಆಫೀಸ್ನಾಗ ಅದ ಐತೆ.
ಏ ಏನ್ ಹೇಳತ್ತಿ ಓ ಮಾರಾಯ, ಉದ್ದ ಗಿಡ್ಡ ಅಗಲ ಏನ್ ಹೇಳತ್ತೀನಿ? ನಾ ಕೇಳಿದ್ದು flat thirty forty site plot.
ಹಾ, ಅದ ಸೈಜಿನ ಅದಾವ್ರಿ ಅವೆಲ್ಲ ಅದಾವ್ರಿ. ಐವತ್ತು ಫುಟಿಂದ ಐತಿ, ಅರವತ್ತು ಫುಟಿಂದ ಐತಿ, ಸೈಜ್ ಮ್ಯಾಗ ಅದಾವ.
ಬಂತ್ಲೆ ಇದು.
ಏ ಇದು ಡೆವಲ್ ನೋಡಿ, ನಮ್ ನಮಗೇನ್ ಗೊತ್ತಾ, ಫುಲ್ ಡೆವಲಪ್ಮೆಂಟ್ ಇದ್ದದ್ದು
ಹಾ
ಹಾ, ಅವು ಬೇಕಂದ್ರೆ ಅಲ್ಲಿ ಆಫೀಸ್ನಾಗ ಹೋಗ್ರಿ.
ಪ್ಲಾಟ್ ತೋರಿಸಿ. ಎಲ್ಲೇ ಚಲೋ ಕರ್ಕೊಂಬಂದಿ ನನ್ನ ಲಕ್ಷ್ಮಿ ನೀನು.
cool down cool down cool down. ಚಲೋ ಅದಾವ್ರಿ ಆಫೀಸ್ನಾಗ, ಕಾಲ್ ಮಾಡ್ರಿ.
ಆಫೀಸ್ನಾಗ ಅದಾವ್ರಿ, ಕಾಲ್ ಮಾಡ್ತಂತ
ನಿಮ್ದು ಮೇಲೆ ಹೆಡ್ ಆಫೀಸರ್ ಯಾರು ಅವ್ರಿಗೆ ಕಾಲ್ ಮಾಡ್ರಿ ಮಾಡ್ರಿ ಬೇಗ ಮಾಡ್ರಿ.
ಅದ ಮಾಡ್ತಂತ ಮಾಡ್ತಂತ.
ಇವ ಹಿಂಗ ಅದ, ಇವ್ರ ಸರ್ ಹೆಂಗ ಅದಾರೋ ಏನು ಯಾರಿಗ್ ಗೊತ್ತ, ಒಂದು ತಿಳಿವಲ್ದಂಗ ಆಗೈತಿ. ನಡಾನರ.
ಹಲೋ, ಕಮಿಷನ್ ಮಾಡಿ ಎಲ್ಲಿ ಅದಿಲ್ಲ?
ಇಲ್ಲ ಇಲ್ಲಿ ಲೇಟ್ನಾಗದಿಲ್ಲ.
ಹಿಂದಿನ ಲೋಟ್ನ ಅದೇ ಇಲ್ಲಿ ಇಬ್ಬರ ತಗೋಕ್ ಬಂದಾರ ನಿಂದ.
ನಂದು ತೊಗೊಳಕ್ ಬಂದಾರ.
ಹಾ ಸೇಟ್.
ಹಾ, ಬಂದೆ ತಡ್ಲಿ ಹಂಗಾರ, ಬಂದ ಬಿಡ್ತೀನಿ. ಯಾರು ಹಿಡ್ಕೋ ಅವ್ರನ್ನಲ್ಲೇ.
ಹಾ, ಹಿಡ್ಕೊಂಡ ಬಾ ನೀ ಅವ್ರನ್ನ.
ಯಾರೋ ಚಲೋ ಅದಾರ ಬಕ್ರ.
ಏ ಚಲೋ ಅದಾರ ಬಾ, ನೀವು ದೊಡ್ಡ ಪಾಲ್ಟಿ ಅದ.
ಹೌದಾ? ಬಂದೆ ತಡ್ಲಿ, ಬಂದೆ.
ಆ ಫುಲ್ ಪಾಲ್ಟಿ ಐತಿ. ಹಾ ಹಾ, ತಗೊಳ್ ಬಾ, ದೌಡ್ ಬಂದ ಬನ್ನಿ, ಗಾಡಿ ತೊಗೊಂಡ ಚಲ ಮಾಡ ಬಂದ ಬಾ.
ಇಟ್ಟೆ ನೋಡಿ, ಚಾಲು ಮಾಡಿ ಗಾಡಿ.
ಮೇಡಮ್ ಬರ್ತಾರಂತ್ರಿ.
ಈ ಫೋನಾರ ಇಲ್ಲೇ ಬರ್ತೇನಿ.
ಹಾ ಇಟ್ಟಿರಿ.
ಏ ಅಲ್ರಿ, ನೀವ್ ಮಾತಾಡುವಾಗ ಹಿಂಗ್ಯಾಕ್ ಬಗ್ಗೆ ಮಾತಾಡಕತ್ತಿದ್ರಿ?
ಹ್ಮ್ ಹ್ಮ್ ಜಗ ಮಾಡಿ ಮಾಡಿ ಹೋಗೈತ್ರಿ, ಪೂರಾ ಹೋಗೈತನ್ ಆಗ್ಯಾರಿ.
ಏನ ಮಾಡಿ ಮಾಡಿ ಹೋಗೇತ್ ಪಾಪ ಇವ್ರದ್, ಹೋಗೇ ಬಿಟ್ಟೈತ್ರಿ. ಮತ್ ಮಕ್ಕಳಾಗ್ಯಾವ್ರಿ ನಿಮ್ಗ?
ಹಾ ಬಂತ್ ಬರ್ರಿ ಬರ್ರಿ ಬರ್ರಿ.
ಯಾರಿ ಮೈ ಮ್ಯಾಗ ಬರ್ತಾರಲ್ ಗಾಡಿ ತಗೊಂಡೆ?
ಇಲ್ಲಿ ಬರ್ರಿ.
ಏ ಹತ್ರಿ ಹತ್ರಿ ಲಘು ಹತ್ರಿ.
ಏನ್ರಿ ಗಾಡಿ ಓಪನ್ ಆಗ್ವಲ್ದು?
ಯಾಕೆ ಓಪನ್ ಮಾಡ್ಲಿ ಮಲ್ಯ?
ಏ ಕಮಿಷನ್ ಬಗ್ಗೆ ಹೇಳಿಲ್ಪ ಮತ್ತೆ.
ಹತ್ರಿ.
ಏ ಏನ್ ಈಗ ಕಮಿಷನ್ ಅನ್ನತ್ತಾರು ಹತ್ತಕ್ಕಿಂತ ಮೊದ್ಲು?
ಕುಮಾರ್ ಕುಮಾರ್
ಏ
ಏ ಇಲ್ರಿ ಮೇಡಮ್ ಹತ್ರಿ.
ಹತ್ರಿ ಹತ್ರಿ ನೀವು.
ಏ ರೀ ಎಲ್ಲ ನಿಮ್ ಸರ್ ಮದ್ವೆ ಆಗೈತಿ?
ಹಾ ರೀ ಹಾ ರೀ.
ಏನು ಏನ್ ಕೇಳತ್ತ?
ಇನ್ನೇ ಇಲ್ರಿ, ಇನ್ನೇ ಇಲ್ರಿ.
ಅಯ್ಯ
ಯಾಕೋ ಬಾಳ ಸ್ಮಾರ್ಟ್ ಕಾಣತ್ತಾರ್ರಿ.
ಆ ಸ್ಮಾರ್ಟ್ ಅದಾನ್ರಿ ಅವ.
ಹಾ
ಹೌದು,
ಏನ್ ಕೇಳ್ತಿ ನೀನು? ಬರೇ ಇದ ಆತ್ ನೋಡ್ ನಿಂದ.
ಏ ಏ ಸ್ಮಾರ್ಟ್ ಅದಾರ್ರಿ.
ಏ ಸುಮ್ ಕುತ್ಬಾರ್ದು.
ಏ ಲಗ್ನ ಮಾಡ್ಕೊಂಡ್.
ಏ ಏ ಮೊದ್ಲು ಸೈಟ್ ನೋಡು.
ಪ್ಲಾಟ್ ಬಗ್ಗೆ ತಿಳಿದ್ಬಿಟ್ಟು ಮದ್ವಿ.
ಸೇಟುನು ಆತು ಸೇಟುನು ಆತು ಸೇಟ್ ಮಾಡಿ ಫ್ರೀ ಅಕೌಂಟ್ ಮಾಡ್ರಿ ಅವ್ರ.
ಏ ನಿಮ್ದು ಎಜುಕೇಶನ್
ಏ ಹಂಗೆಲ್ಲ ಬೇಡ ಮರ.
ಹಾ
ಏನಾಗೈತ್ರಿ?
ನಮ್ದ ನಮ್ದು ಎಜುಕೇಶನ್ ತಗೊಂಡ್ ಏನ್ ಮಾಡ್ತೀರಿ?
ಸರಿ ಇಲ್ಲಿ ಬರ್ಲಿ ರೀ.
ಏ ಇತ್ತು ಮೊದ್ಲು ಕೊಡೋರ್ಗೆ, ಆಮೇಲೆ ನಮ್ದೆಲ್ಲ ಗದ್ಲಾಗಿತ್ತು.
ನಮ್ಮ ಮನೆಗ ಮೇಡಮ್ ಇದನ್ನ ತೋರಿ,
ಹಾ
ಏನ್ರಿ ಇದ?
ಉದ್ದಕೈ ತೋರಿ, ಹೋದ್ರ ಗೊತ್ತಾಗತ್ತೆ.
ಏನ್ರಿ ಇದ?
ಇಲ್ಲ ಹೋದ್ರ ಗೊತ್ತಾಗತ್ತೆ ನಿಮ್ಗೆ.
ಏನ್ರಿ
ಓದ್ರಿ ನೀವು.
ಹೋದ್ರಿ ನಾನು
ಏ ಏನ್ ಇದು?
ಹೋದಂತ ಅವ್ರ ಉದ್ದಕ್ಕೆ ಹೋದಂತ.
ಹೂವ ನಾವಲ್ಲ
ಏನ ಇದು ಇಷ್ಟು ಉದ್ದ ಐತಿ?
ಗಡ್ಬಡಿ ಅದಾನೆ. ನಮ್ ಕಮಿಷನ್ ನಾವ್ ಮೊದ್ಲೇ ತಕೋ ಚಲೋ.
ಹನುಮಂತನ ಬಾಲ್ ಆದಂಗ ಆಗೈತಿ ಸುದ್ದ.
ನೀ ಮಾತಾಡ ನೀ ಮಾತಾಡ.
ರೀ ಏನ್ರಿ ಥರ್ಟಿ ತೌಸಂಡ್ ಫೋರ್ಟಿ ತೌಸಂಡ್ ಅರವತ್ ಸಾವಿರ ಎಪ್ಪತ್ ಸಾವಿರ ಎಲ್ಲಾ ಬರ್ದಿರಲ್ರಿ ಇದ್ರಾಗ.
ನಮ್ದು ಹಂಗ ಐತ್ರಿ.
ಮೇಡಮ್ ಮತ್ತೆ ಪೆಟ್ರೋಲ್ ಖರ್ಚೆ, ನಮ್ದು ಊಟದ ಖರ್ಚೆ,
ಹಾ
ಅಯ್ಯೋ ದೇವ,
ಚಾ ಕುಡಿ ಖರ್ಚೆ
ಅಲ್ಲಿ ಚಂದ ಮಟ್ಟ ಕಾದಿದ್ದು ಸೇಟ್ನ್ಯಾಗ
ಅಲ್ಲ ಇನ್ನು ನೀವು ಫ್ಲಾಟ್ ತೋರ್ಸಿಲ್ಲ ನನಗ, ಇನ್ನೂ
ಅಲ್ರಿ ಅಲ್ಲಿ.
ಈಗ ತೋರ್ಸಲ್ ಹಿಂದೆ ಟಿ ಶರ್ಟ್ನ್ಯಾಗ ತೋರ್ಸಿಲ್ಲ
ರೇಟ್ ಹೇಳಿಲ್ಲ. ಟಿ ಶರ್ಟ್ ನ ತೋರ್ಸಿದ್ರ
ಆದಂಗ ಅಂತ ತಿಳ್ಕೊರಲ್ಲ.
ಅದಂಗ
ಹಾ
ಮೇಡಮ್, ಹತ್ತು ವರ್ಷ ಆತ್ರಿ ಪ್ಲಾಟ್ ಹಿಂದ್ ಬಿದ್ದು ನಾವು, ನಮಗೂ ಇನ್ನು ಮದ್ವಿ ಇಲ್ಲ ಏನಿಲ್ಲ.
ಏನ್?
ನಾ ಅದೇನ್ರಿ?
ಮದ್ವಿಗೆ ಹೋಗ್ತಾರಲ್ಲ ಇವ್ರ.
ಇವ್ರು ಅಲ್ಲಿ ಹೋಗ್ತಾರ ಮತ್ತು.
ಏ ಬಿಡ್ಲೆ.
ನೀವು ಸೈಟ್ ಒಳಗ್ ಬಂದಿರೋ, ಮದ್ವಿಗ್ ಬಂದಿರಿ?
ಇಲ್ಲ, ಕೇಳ್ದೆ ರೀ.
ಇಲ್ರಿ, ಅವ್ರ ಕಾರಣ ಅಡ್ಡಾಡಕ್ ಬಂದಂಗ ಕಾಂತಾರ ಇವ್ರ.
ಏಯ್, ಏನ್ ಮಾತಾಡತ್ತಿ? ಪ್ಲಾಟ್ ತಗೋಕ್ ಬಂದೆ, ನಾಕ್ ಪ್ಲಾಟ್.
ನಾಲ್ಕು ತೊಂತ್ರಿ?
ಹಾ, ಏನ ತಿಳ್ಕೊಂಡಿ ನೀನ್ ನನ್ಗ?
ಆಗ ಮೂರ ಅಂದ್ರಿ.
ಈಗ ನಾಕ್ ತಗೋತೇನ್, ನಾಕ್ ಅಕ್ಕಿ ಆಡ, ನಾ ಆಡ ಅತ್ತ ನಿಮ್ ಸರ್ಗು ತಗೋ.
ಹಾ,
ಏ
ಏ ಎಂತ ಗಡ್ಬಡ್ ಗಿರಾಕಿ ಹಿಡ್ಕೊಂಡ್ ಬಂದಿವು.
ಇಲ್ಲಿ ಹೊಲೆ ಇದೆ ತುಪ್ಪನ ಸೋರ್ದಂಗ ಆತಲ್ಲ ಇದು.
ಏನ ಅನ್ಸತೈತ್ ನನಗ.
ಯವ್ವ ಯವ್ವ ನಾ ಹೆಂಗ ಬಾಳಲಿ.
ನಡಿ ಅಲ್ಲಿ ಸರ್ ಕಡೆ ಹೋಗ್ ಬೆಟ್ ಮಾಡ್ಸುನ.
ಬೆಟ್ಟಿ ಮಾಡ್ಸು, ನಮ್ ಕೆಲ್ಸ ಮಾಡ್ಸುಂತ.
ಮೊದ್ಲು ನಮ್ ಕಮ್ಮಿ ಕಮಿಷನ್ ತಕೊಂಡ್ ನಡಿ.
ನೀವ್ ಅಲ್ಲೇ ಇರ್ರಿ, ನಾವ್ ಫ್ಲಾಟ್ ತಗೊಳ್ಳೋ ಮಟ್ಟ.
ಆಯ್ತು.
ಆಯ್ತ್ ತಗೋರಿ.
ನೀವ್ ಅಲ್ರಿ, ಇವ್ರು.
ಹಾ, ಅವ್ರ
ಏ ಸರ್ ಅದಾರ?
ಅದರ ಬಾ ನಿಮ್ಗೆ ಎಷ್ಟು ಫಾಸ್ಟ್ ಬಂದ್ವಿ ಮಾರ್ರೆ, ಯಾ ನಮ್ಮನೆ.
ಏ ಚಲೋ ಗಿರಾಕಿ ಬಂದಿತ್ತು.
ಬಾ, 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 ಸರ್
ನಡಿ ನಡಿ ಪಟ್ ನಡಿ.
ಹೋಯ್ ಬರ್ರಿ.
ಬರ್ರಿ ಮೇಡಮ್, ನೀವು ಕುಂದ್ರಿ.
ಪಾರ್ಟಿ ಕರ್ಕೊಂಬಂದಿನಿ
ಇಲ್ಲ, ಇವ್ರು ಕುಂತಾರ್ರಿ.
ಮನ್ಯಾಗ ಕುಂದ್ರ.
ಮತ್ತು ನನ್ನ
ಇಲ್ಲ,
ಏ ಇಲ್ಲಿ ಕುತ್ಕ ನೀನು.
ಕಮಿಷನ್
ಇಲ್ಲ, ನಾ ಅಲ್ಲೇ ಕುಂದಿರ್ತೇನೆ.
ಏ ಇಲ್ಲಿ ಕುತ್ಕ ನೀನು, ಬೇಡ
ಇಲ್ಲ, ನಾ ಇಲ್ಲೇ ಕುಂದಿರ್ತೇನೆ.
ಮೇಡಮ, ನೀವ್ ಯಾಕ? ನೀವು ಪಾರ್ಟಿ
ಸರ್ ಕುಂದ್ರ ಕುಂದ್ರ ಅನ್ನತಾರ.
ಅಲ್ಲ, ನಾವ್ ಪಾರ್ಟಿ ಸರ್ ಸರ್ ಹಾ, ನಾವ್ ಪಾರ್ಟಿ
ನೀವು ಪಾರ್ಟಿ ನೀವು ಪಾರ್ಟಿ ಹೌದಲ್ಲ?
ಸರ್ ಬಕ್ರಗಳು ಅದಾವ ರೀ, ಮತ್ತು ನಮ್ಮ ಕಮಿಷನ್ ಬರಬ್ಬರ್ ಮಾಡ್ಬೇಕು ನೋಡ್ರಿ.
ಹ್ಮ್ ಹ್ಮ್ ಕುಂಡ್ರಿ, ಹೇಳ್ರಿ ಮೇಡಮ್.
ಸರ್.
ಹಾಂ
ಏನ್ರಿ ಅದು ಫ್ಲೈಟ್ ರೀ, ಥರ್ಟಿ ಫೋರ್ಟಿ ಸಿಕ್ಸ್ಟಿ ಫೋರ್ಟಿ ಎಷ್ಟ್ ಅದಾವ್ರಿ?
ಹಾಂ
ಅಂದ್ರ ಇವ್ರು ಯಾರು ಇವ್ರಿ?
ಹಾ,
ಇಷ್ಟ ಉದ್ದ, ಇಷ್ಟು ಗಿಡ್ಡ, ಇಷ್ಟ ಅಗಲ ಅಂತ ಹೇಳಿದ್ರಿ.
ಹಾಂ ಹ್ಮ್
ಅರ್ಥ ಆಗ್ಲಿಲ್ಲ, ಅದಕ್ಕೆ ನಿಮಗ್ ಕೇಳತ್ತೀವಿ.
ನಿಮ್ಗೆ ಉದ್ದ ಬೇಕ ಏನ್ ಅಗಲ್ ಬೇಕ?
ಮತ್ತ ಆಮೇಲೆ ಇಷ್ಟು ಉದ್ದ ಕೊಟ್ಟಾರ್ರಿ, ಇದು ಇಷ್ಟು ಉದ್ದ ಕೊಟ್ಟಾರ್ರಿ.
ಸುಮ್ನಿರಪ್ಪ.
ಇದು ಇಷ್ಟು ಉದ್ದ ಕೊಟ್ಟಾರ ಅಂದ್ರೆ ನಿಮಗೆ ಉದ್ದಕ್ಕೆ ಬೇಕ ಏನ್ ಅಗಲಕ್ ಬೇಕ?
ಹ್ಮ್
ಅವ ಅದ್ ಕೇಳ್ಯಾನ್ರಿ.
ಸರಿ ಸರ್ ಸರ್
ಏ
ಹ್ಮ್
ಅವ್ರ ಮದ್ವೆ ಆಗೈತ್ರಿ,
ನಿಮ್ದು ಕಮಿಷನ್
ಮದ್ವಿ ಇನ್ನೂ ಇಲ್ರಿ, ನೋಡಾಕತ್ತೀವಿ.
ನಾವ್ ಮಾಡ್ಕೋಬೋದ್ರಿ?
ಏ ಅವ್ರ ಮಾ ಫಾದರ್ ಮಾತಾಡೋನ್ರಿ, ಅದೀಗ ಬೇಡ, ಈಗ ಮೊದ್ಲೇ ಸೈಟಿಂದ ಮಾತಾಡೋಣ.
ಮಾತಾಡ ಮಾತಾಡ ಮಾತಾಡ.
ನಿಮ್ಗೆ ಎಷ್ಟು ಸೈಟ್ ಬೇಕಾ?
ನಮ್ಗೆ ಫೋರ್ ಸೈಟ್.
ಫೋರ್ ಸೈಟ್.
ಹ್ಮ್ ನೀವ್ ಹಂಗ ಕೇಳ್ತಿರಲ್ರಿ ಸರ, ಉದ್ದಕ್ ಬೇಕ ಅಗಲ್ಬೇಕಂತಂದ.
ಉದ್ದಕ್ಕೆ ಬೇಕಾ ಅಗಲಕ್ ಬೇಕಾ? ಹೋ
ಅಲ್ರಿ, ಅಂದ್ರ ಸೈಜಿಗೆ
ಉದ್ದ ಆಗಲ್ಲ ಕೇಳತ್ತ
ಮಾತಾಡ್ರಪ್ಪ.
ಸೈಜಿಗೆ ಉದ್ದಂದ ಅಂದ್ರ ಫೂಟ್ ಮ್ಯಾಗ ಇರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಮೂವತ್ ಫುಟು ಎಂಬತ್ ಫುಟು ಹಿಂಗ ಇರ್ತೈತ್ರಿ. ನಿಮ್ಗೆ ನಲ್ವತ್ತು ಫುಟ್ ಉದ್ದಂದ ಎಂ
ನಮಗ್ ಎಂಬತ್ತು ಮೂವತ್ತು ಕೊಡ್ರಿ.
ಹೇಳ್ರಿ ನನಗೆ.
ಮೇಡಮ್.
ಇದ್ರ ಇಲ್ಲಿ ಬರ್ರಿ.
ತೋ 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 ಏ ಮೈ ಎದಕ್ ಬಂದಿ ಮೇಲೆ? ಕೊಡ್ತಾರ ತಡಿಯವ್ರ, ಕೊಟ್ಟಾಕ ಕೊಡಾಕ ಬಂದಾರ ಅವ್ರು, ಕುಂಡ್ರಿ.
ಏ, ನಾವ್ ಸೈಟ್ ತಗೊಳಲ್ಲ ನೋಡ್ರಿ, ಹಿಂಗ್ ಮಾಡಿದ್ರೆ ಹೋಗ್ಬಿಡ್ತೇವ್ ನೋಡ್ ನಾವ್ ವಾಪಸ್.
ಹಾ ಏ ಸುಮ್ಕೊಂಡ್ರಿ.
ಹ್ಞೂ ಹ್ಞೂ ಕೊಡ್ತೀರಲ್ಲಪ್ಪ
ಹಾ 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 ಕೊಡ್ತಾರ, ಸುಮ್ಕೊಂಡ್ರು ಮಾರಾಯ.
ಏ ಏನ್ ಕೊಡೋದಿಲ್ಲ, ಏನ್ ತಲಿ ತಿಂತಾರ ಬಿಡ,
ಕೊಡ ಆಮೇಲೆ ಕೊಡ್ರಿ.
ಕಮಿಷನ್?
ಆಮೇಲೆ ಕೊಡ್ತಾವಂತ.
ಹಾ
ಆಯ್ತಾಯ್ತು.
ಕೊಡು ಮಟ
ಹ್ಞೂ ಹ್ಞೂ
ಹಾ ಹೇಳ್ರಿ, ಸೈಟ್ ಬಗ್ಗೆ ಹೇಳ್ರಿ, ಪಟ್ ಪಟ್ ಹೇಳ್ರಿ.
ಸೈಟ್ ಬಗ್ಗೆ ನಮ್ಮ ಸೂಪರ್ವೈಸರ್ ಕೇಳ್ತಾರ
ಏನೇನ್ ಸ್ಪೆಷಾಲಿಟಿ ಐತಿ, ಏನೇನ್ ಐತಿ, ಏನೇನ್ ಇಲ್ಲ, ಎಲ್ಲಿ ಏನ್ ಇಟ್ಟಿರಿ, ಎಲ್ಲಿ ಏನ್ ಇಟ್ಟಿಲ್ಲ ಹೇಳ್ರಿ ಪಟ್ ಪಟ್.
ಮೇಡಮ್. ನಮ್ಮ ಸೂಪರ್ವೈಸರ್ ಹೇಳ್ತಾರ ಸೈಟ್ ಬಗ್ಗೆ, ಅವ್ರು ಕೇಳ್ಕೊರಿ.
ಹಾ ಹೇಳ್ರಿ ಸೂಪರ್ವೈಸರ್, ಸುಮ್ನೆ ಕುಂತಿರಲ್ಲ, ಹೇಳ್ರಿ ಪಟ್ನೆ.
ನೋಡ್ರಿ, ನಮ್ದ ಏನೇ ಕರೆಕ್ಟಾಗಿ ಕಿವಿ ಕೊಟ್ಟು ಕೇಳ್ರಿ. ಎಣ್ಣೆ ಆಗೈತಿ, ಕೆ ಜಿ ಪಿ ಆಗೈತಿ, ಡೆವಲಪ್ಮೆಂಟ್ ಆಗೈತಿ, ಗಟರ್ ಆಗೈತಿ, ಚಂಬರ್ ಆಗ್ಯಾವು, ನಳದಾಗ್ಯಾವು, ಡ್ರೈನೇಜ್ ಆಗ್ಯಾವು, ಎಲ್ಲ ಕಂಪ್ಲೀಟ್ ಆಗಿ ಆಗ್ಯಾವು, ರೆಡಿ ಫಾರ್ ರಿಜಿಸ್ಟ್ರೇಷನ್ ಆಗ್ಯಾವು.
ಹಾ,
ಆಮೇಲೆ ಇವ್ರ ಮನೆ ಎಲ್ಲಿ ಬರ್ತದೆ?
ಅವ್ರ ಮನಿ ನಮ್ಮ ಸೂಪರ್ವೈಸರ್ ಎಲ್ಲ ತಿಳಿಸ್ತಾರ, ಅವ್ರಿಗೆಲ್ಲ ಗೊತ್ತೈತಿ, ಅವ್ರು ಮಾಡ್ಕೋತಾರ.
ಸೈಟ್ ಸೈಟ್ ನೋಡಿ ಬರೋಣ್ರಿ, ಆಮೇಲೆ ಇವ್ರ ಬಗ್ಗೆ ಎಲ್ಲ ಪೂರಾ ಹಿಸ್ಟ್ರಿ ಕೊಡ್ತೇನೆ.
ಅವ್ರ ನಂಬರ್ ಅರ ಕೊಡ್ರಿ ನಂಗೆ.
ನಾ ಕೊಡ್ತೇನೆ ರೀ, ಈಗ ಮೊದ್ಲು ಸೈಟ್ ಬುಕ್ಕಿಂಗ್ ಮುಗಿಲ್ರಿ ಮೇಡಮ್, ಆಮೇಲೆ ಎಲ್ಲ ನೀವು ಏನು ಬಿಡ್ತೀರಿ ಎಲ್ಲ ಕೊಡಿಸ್ತೀವಿ.
ಇದು ತಗೋ.
ಸಣ್ಣದು ಬೇಕಾರೆ ಸಣ್ಣದು, ದೊಡ್ಡದು ಬೇಕಾದ್ರೆ ದೊಡ್ಡದು.
ಬೇಗ
ಹ್ಮ್
ಸೈಟ್ ಸೈಟ್ ಹ್ಞೂ ಸೈಟ್ ಇಲ್ಲ, ಆಮೇಲೆ ಡೀಲ್ ಮುಗಿದ್ಮ್ಯಾಗ
ಏನ್ ಹೇಳ್ತೀನಿ? ಸೈಟ್, ಹಾ ಸೈಟ್. ಇಲ್ಲ, ಸ್ವಲ್ಪ ನಂಬರ್ ಕೊಟ್ಟಿದ್ರ ಅವ್ರ ಪಾಪ.
ಇದು ಟೌನ್ ಪ್ಲಾನಿಂಗ್ ಆಗಿಲ್ಲ. ಹಾ, ನೀನು ಹಿಂಗ ಮಾತಾಡ, ನಾನೆಲ್ಲ ಐಡಿಯಾ ಮಾಡಿ ಕ್ಲೀನ್.
ಹೌದಾ?
ಮಾಡಿ ಮಾಡಿ ಮೊದಲೇ ತೋರ್ಸ್ಕೊಂಡು ಮಾಡಿ ಆಮೇಲೆ
ನಾವ್ ನಾಲ್ಕಲ್ಲ ತಗೋರಿ, ಐದ್ ಸೈಡ್ ತಗೋಬೇಕಂತ ಡಿಸೈಡ್ ಮಾಡೀವ್ರಿ ಈಗ.
ಐದದು ರೀ.
ಹಾ,
ಸೂಪರ್ವೈಸರ್ ನಾಲ್ಕು ಇದ್ದಿದ್ದ ಇದಾಗ್ಯಾವ ಮೇಡಮ್ ಅವ್ರ ಸೈಟ. ಹಿಂದಿಂದ ಮುಂದಿಂದ ಎಲ್ಲಾ ಕಡೆಯಿಂದ ತೋರಿಸ್ಕೊಂಡು ಬಂದ್ಬಿಡ.
ಹ್ಞೂ, ಅಗಲ ಎಷ್ಟೈತಿ, ಉದ್ದ ಎಷ್ಟೈತಿ ಎಲ್ಲ ತೋರಿಸ್ತೇನೆ
ಆಮೇಲೆ ಏನಿದ್ದಿದ್ದು ಮಾತಾಡೋಣಂತ ಎಲ್ಲಾ ತೋರಿಸ. ಇವ್ರಿಗೂ ಏನೈತಿಲ್ಲ ಅಲ್ಲೇ ಸೆಟಲ್ಮೆಂಟ್ ಮಾಡ್ಬಿಡೋಣ. ಹಾ, ಇವ್ರಿಗೂ
ಹೌದ್ರಿ.
ಇವ್ರಿಗೆ ಡಬಲ್ ಕಮಿಷನ್ ಇವ್ರ ಪರ್ಸನಲ್.
ಡಬಲ್ ರೈಟ್. ಇವ್ರು ಓಕೆ ಓಕೆ, ನೀವು ಕರ್ಕೊಂಡು ಹೋಗ್ಬಿಡ್ರಿ.
ಬರ್ರಿ ಮೇಡಮ್,
ಏ ಅವ್ರು ಕರೀರಿ.
ಬಾಜುಕ ಬೇಕಂತ ಅವ್ರು ನಿನ್ನ ಅನ್ನಕತ್ತ ಗಾಡಿ ಹೊಡಿ ಬಾ.
ಬರ್ರಿ ಮೇಡಮ್, ಬರ್ರಿ ಮೇಡಮ್, ಬರ್ರಿ ಮೇಡಮ್.
ಇದ್ ಯಾರು ಹಿಡ್ಕೋಬೇಕ್ರಿ?
ನಾ ಹಿಡ್ಕೋತೇನೆ.
ಬರೋ ಮುಂದೆ ಎಂತ ರಾಜ್ಯ ಮರ್ಯಾದೆ ಕೊಡ್ ರೀ.
ಹಾಂ
ಇದೇ ಏನ್ರಿ?
ಹ್ಞೂ
ಹಾ, ಇದೆ ನೋಡ್ರಿ.
ಇದೇ ರೀ.
ಹಾ
ಹಾ, ಇದೆ ನೋಡಿ
ಹಾಂ ರೀ,
ಅಲ್ರಿ,
ಬಸ್ಸು ಅಗರ್ ಕಳಿಸು ಮೇಡಮ್ಗೆ.
ಹಾಂ ರೀ,
ನೀವು ಕರ್ಕೊಂಡ್ ಬರೋ ಮುಂದ ಇಳಿಸ್ತೀನಿ ಮಾತಾಡ್ತೀರಿ, ಬಂದ್ಮೇಲೆ ಇಳಿಸೋರಿಲ್ಲ, ಡೋರ್ ತೆಗಿಯೋರಿ ಇಲ್ಲ. What is this ಯಾ?
ಬರ್ರಿ ಮೇಡಮ್, ಬರ್ರಿ ಮೇಡಮ್.
ಏನು ಇಂಗ್ಲಿಷ್ ಮಾತಾಡತ್ತಾರಲ್ಲ ಇವ್ರ?
ಇಂಗ್ಲೀಷ್ ಮಾತಾಡ್ಬಿಡ,
ಹಾ,
ನೋಡ್ರಿ.
ವರ್ಕೌಟ್ ಆಗ.
ಏ ನೀವು ಬರ್ರಿ ಈ ಕಡೆ.
ನಿಮ್ಮಷ್ಟ ಇಂಗ್ಲೀಷ್ ನಾವು ಕಲ್ತಿಲ್ಲ,
ಹಾ ಹಾ
ನಾವು ಏಳತ್ತ ಕಲ್ತಿಲ್ಲ.
ಓ ಒಳ್ಳೆ ತಾಯಿ.
ಈಗ ನಾವು ಎದಕ್ಕೆ ಬಂದೀವಿ?
ಎದಕ್ ಬಂದ್ವಿ?
ನೋಡಕ್ ಬಂದೀವಿ.
ಸೈಟ್ ನೋಡಕ್ ಬಂದ್ವಿ.
ಹಾ, ಸೈಟ್ ತೋರಿಸ್ತೇನೆ ನಾನು ನಿಮಗೆ
ಹಾ ತೋರ್ಸ್.
ತೋರ್ಸ್ ನಡ್ರಿ ಮುಂದೆ.
ಮೇಡಮ್.
ಹ್ಮ್ ಹ್ಮ್
ಏ ಬಸ್ಸು, ನಮ್ದು ಮಾತಾಡೋ
ಉದ್ದ ಮೂವತ್ತು ಬರ್ತೈತಿ,
ಹಾ ಹಾ
ಮೊದ್ಲ ಕಮಿಷನ್ ಅಪ್ಪ.
ಎಂಬತ್ತು ಬರ್ತಲ್ಲ. ನಿಮ್ಗೆ ಉದ್ದದ್ ಬೇಕಂದ್ರಲ್ಲ ಇದು ಉದ್ದ ಅಂದ್ರೆ, ಗಿಡ್ಡದ್ ಬೇಕಂದ್ರೆ ಮತ್ತೆ ಅಲ್ಲಿ ಐತ್ರಿ.
ಹಾ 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 ಹೋ ಹೋ ಹಾ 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 ಆ ಕಡೆ
ಏ ಏನ್ಲೇ,
ಟೈಮ್ ನೋಡ್ರಿ.
ಇದೆ, ಆ ಕಡೆ ಇದೆ.
ಓಕೆನಾ?
ಹಾಂ, ಅಲ್ಲಿ ಅಲ್ಲಿ ಮಟ್ಟ ಹೋಗುನ್ರಿ, ತೋರಿಸ್ತೇನೆ ನಿಮಗೆ.
ಹಾ ತಡಿ. ಹಾ, ಮತ್ತೆ?
ಮತ್ತು ಸಣ್ಣ ಸೈಜ್ ಇರ್ಲಿ ಅಂದ್ರೆ
ಏ ನೀವು ಬರ್ರಿ, ನೀವು ಬರ್ರಿ
ಹಾ,
ಇದ್ರ ಅರ್ಧ ಬೇಕಂದ್ರೆ ಇಲ್ಲಿ ನಡುವು ಕಲ್ಲು ಹಾಕಿ
ಇಲ್ಲಿ.
ನಾವು ನಾಲ್ಕು ಸೈಟ್ ಹೇಳಿದ್ವಿ.
ನಾನು ಅಂದ್ರೆ ನಿಮಗೆ ನಾಲ್ಕು ಸಿಗ್ತಾವ ಬಿಡ್ರಿ.
ಹಾ, ಏನ್ ಸುಮ್ನೆ ಸುಮ್ನೆ ಇರ್ತೀಯಲ್ಲ ನೀನು?
ಏ
ಸೈಟ್ ನೋಡ್ಬೇಕಾ ಅಥವಾ ನಿನ್ನ ಕಮಿಷನ್ ಮಾಡ್ಬೇಕಾ?
ಏ ಏ
ಕೊಡಾಕ ಬಂದಾರ ಇಲ್ಲ ಕಮಿಷನ್ ಕೊಡ ಮಟ್ಟ ತಡಿ, ಕೊಡಾಕ ಬಂದಾರ ಅವ್ರು.
ಆ ತಡ್ರಿ, ಯಾಕೆ ಹೊಡ್ಯಾತ್ರಿ ಪಾಪ?
ಬೆನ್ನ ಹತ್ತಿ ಬಿಡ್ತಾನು, ಮಾತಾಡ್ಕೊಡುವಲ್ಲ.
ಮತ್ ನಮ್ ಕಮಿಷನ್ ಇರುದ ರೀ ಅದ.
ಏ ನಿಮ್ದು ಯಾಕೋ ನಮಗ್ ಸರಿ ಅನಿಸ್ವಲ್ತು.
ಕಮಿಷನ್ ಕೊಡ್ತಾರ ಎಲ್ಲಿ
ನಿಮ್ದು ಯಾಕ ನಿಮ್ಮ ಮಾಲಕರಿಗೆ ಕಾಲ್ ಮಾಡಿ.
ಏ ಬೇಡ
ಕರ್ಸ್
ಲಕ್ಷ್ಮಿ, ಬೇರೆ ಕಡೆ ನಾವು ಸೈಟ್ ನೋಡೋಣ, ಸಾಕು, ಬೇಡ.
ಆ ಸೈಟ್ ಕ್ಯಾನ್ಸಲ್ ಮಾಡಿ. ಬೇಡ ಬೇಡ ಬೇಡ, ಕಾಲ್ ಮಾಡ್ರಿ, ಕಾಲ್
ಬ್ಯಾಡ್ ಬ್ಯಾಡ್ ಮೇಡಮ್,
ಸುಮ್ನೆ ಆಗಲ್ಲ ಇದು.
ಇಲ್ಲ ಮೇಡಮ್, ಕರ್ತೀನಿ ಕರ್ತೀನಿ, ಓನರೇ ಕರ್ತೀನಿ.
ಕಾಲ್ ಮಾಡ್ರಿ, ಕಾಲ್ ಮಾಡ್ರಿ ಮಾಡ್ರಿ ಮಾಡ್ರಿ
ಸರ್ ಫೋನ್ ದೌಡ್ ಹಚ್ಚಪ್ಪ.
ಮೇಡಮ್ ತೋರಿ ಇದ ಇದು ಹಿಡ್ಕೋರಿ, ಆಮೇಲೆ ಕೊಡ್ರಿ ನಮ್ ಕಮಿಷನ್.
ಕಾಲ್ ಮಾಡ್ರಿ. ಅದ ಆಮೇಲೆ ನೀವು ಬರ್ರಿ, ಆಮೇಲೆ ನೋಡೋಣ ಬರ್ರಿ.
ಸರ್,
ಏ ಕಮಿಷನ್ ಇಸ್ಕೋರೋ ಮರಿಬೇಡ.
ಹಾಂ ಹಾಂ ಹಾಂ
ಅವ್ರು ಮೇಡಮ್ ಅವರು ಈಗ ಐದು ಅಂದಿದ್ರಲ್ರಿ, ಆರು ಮಾಡ್ತಾರಂತ ಸ್ವಲ್ಪ ನೀವು ಬರ್ಬೇಕಲ್ಲ.
ಹಾಂ
ಇಟ್ಕೊಂಡಿದ್ದೀರಿ ಸರ್?
ಹ್ಮ್
ಹಾಂ, ಬಂದೇ ಬಿಡ್ರಿ ಸರ್, ಇಲ್ಲೇ ಅದೇವಿ, ಮೂರನೇ ಪ್ಲಾಟ್ ಅದಾವ, ಬಂದ್ಬಿಡ್ರಿ ಸರ್.
ಹಾಂ ಆಯ್ತು, ನಮ್ಮ ಕಮಿಷನು ಮರ ಮೊದಲ
ಸರಿ ಸರ್, ಸರಿ ಬರ್ತಾರೆ.
ಹಾ ಬರ್ಲಿ.
ನೀವು ಸ್ವಲ್ಪ ರಾಂಗ್ ಆಗ್ಬೇಡ್ರಿ ಮೇಡಮ್.
ಏನ್ ಸರ್ ಬೆಳಗಿಂದ ಅದು? ಏ ಲಕ್ಷ್ಮಿ ನಿಲ್ಲು,
ಏ ಕರ್ಯಾತಾರ ನೋಡ್ರಿ.
ಸರಿ ಅಂತಾರ್ರಿ.
ಅವನ್ ಕರ್ಕೊಂಡ್ ಹೊಂಟ್ಬಿಟ್ಟಿಲ್ಲ, ನಾವ್ ಬಂದದ್ ಎದಕ್ಕ?
ಐದ್ ನಿಮಿಷ ಮಾತಾಡ್ ಬರ್ತೇನೆ.
ಏನ್ ಮಾತಾಡ್ತಿ?
ಏ ಬಸ್ಸು ಜಕ್ಕೊಂಡು ಹೊಂಟಾರ, ನೀ ಕಮಿಷನ್ ಬಗ್ಗೆ ಮಾತಾಡ.
ಸೈಟಿನ್ ಮಾತಾಡ. ಏ ಬಾ ಅಮ್ಮ.
ಕಮಿಷನ್ ಎರಡು ಕಡೆ ಕೊಡೋಂಗ ಅಂತಾರ ಅವ್ರು.
ಮೊದ್ಲು ನೋಡುದು ಮಾಡ್ರಿ
ಹಾ
ಸರ್ ಬಂದ್ರು ಸರ್.
ಏ ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ
ನಮಸ್ಕಾರ ಸರ್, ನಮಸ್ಕಾರ.
ಸರ್.
ಏನ್
ನಮಸ್ಕಾರ.
ಮೇಡಮ್ ಅವ್ರು ಏನೋ ಮಾತಾಡ್ತೀನಿ ಅಂದ್ರೆ ಸರ್.
ಏನ್ ತೋರ್ಸಿದ್ರಿ?
ನಾನು
ತೋರ್ಸಾತಾರಿ, ಇನ್ನೂ ತೋರ್ಸುದ್ರಾಗತ್ತಾರಿ, ಏನು ತೋರ್ಸೇ ಇಲ್ರಿ ಇನ್ನ ಮಟ.
ಒಂದು ಅಗಲಂದೆ ಒಂದು ಉದ್ದಂತ ತೋರ್ಸೇನಿ ತೋರ್ಸ್ಯಾರಿ.
ತೋರ್ಸಿರಿ.
ಈಗ ನಾ ಅಲ್ಲೇ ಅಗಲಂದ ಉದ್ದಂತ ತೋರ್ಸೇನ್ರಿ.
ಡೈಲಿ.
ಹ್ಮ್
ಈಗ ಮತ್ತೆ ನಾಲ್ಕದಿಂದ ಐದು ಹಣ, ಐದು ಇದ್ದಿದ್ದು ಈಗ ಆರು ಅನ್ನಕತ್ತಾರ್ರಿ.
ಹ್ಮ್
ಮತ್ತು ಅದ್ರಾಗ ಯಾವ್ದು ದಾಡ್ದೈತಿ ನೀವೇ ತೋರಿಸ್ಬಿಡ್ರಿ.
ಯಾವ್ದ್ ದೊಡ್ಡದೈತಿ, ಯಾವ್ದ್
ಯಾವ್ದು ಬೇಕು
ಹ್ಮ್
ಉದ್ದಂದೈತಿ, ಯಾವ್ದ್ ಅಗಲಾಗೈತಿ, ನಮಗ್ ಯಾವ್ದ್ ಕಂಫರ್ಟಬಲ್ ಆಗ್ತೈತಿ ಅದು ತೋರಿಸ್ತೀವಿ ನಾವು.
ಹೇಳ್ರಿ, ನಿಮ್ಗೆ ಯಾವ್ದು ಬೇಕು? ಈ ಸೈಡಿಂದ ಐತಿ.
ನಿಮ್ಗೆ ಅಲ್ರಿ, ನಿಮ್ಗೆ ಯಾವ ಸೈಜ್ ಬೇಕು ಹೇಳ್ಬಿಡ್ರಿ, ಅದನ್ನ ಕೊಡು ನಾನು
ತೋರಿಸ್ರಿ ಆ ಕಡೆ, ಆ ಕಡೆ ತೋರಿಸ್ರಿ. ಒಂದ್ ಎರಡ್ ನಿಮಿಷ ನೀವು ಮುಂದ್ ಹೋಗ್ರಿ, ನಾವ್ ಬರ್ತೀವಿ ಒಂದ್ ಮಾತಾಡ್ಕೊಂಡು.
ಹಾ ಬರ್ರಿ.
ನೀವು ಹೋಗ್ರಿ ಮುಂದೆ. ಬಾ ಕಮ್ದು.
ಸರ.
ಹಾ
ಹ್ಮ್
ಏನ್ ಮಾಡ್ಯಾರ ಸರ್?
ಹ್ಮ್
ಮಾಡ್ಕೊಂಡು
ಏ ತಡ್ರಿ, ಅದೆಲ್ಲ ಇರ್ಲಿ ಸರ್.
ಹಾ
ಇದು ನಮ್ ಮೊದ್ಲ ನೋಡ್ರಿ, ಪ್ಲಾಟ್ ಸೇಲ್ ಆದ್ಮ್ಯಾಗ ನಮ್ ಕಮಿಷನ್ ಕ್ಲಿಯರ್ ಮಾಡ್ಬಿಡ್ರಿ
ಏ ತಡಿಯೋ ಮಾರಾಯ, ಪ್ಲಾಟ್ರ ಮೊದ್ಲೇ ಸೇಲ್ ಆಗಲಿ, ಆಮೇಲೆ ಕೊಡ್ತೀವಿ.
ಈಗ ಅವ್ರದ್ದು
ಆಯ್ತು
ಆಗಿಲ್ಲ.
ಎಲ್ಲೆಲ್ಲಿ ಹೋಗ್ತೀವಿ ನಾವು?
ಹ್ಮ್
ಆಯ್ತು
ಸರ.
ಏನಿಲ್ಲ ಸರ್,
ನಾವು ಬಡವ್ರಿ.
ಮ್ಯಾನೇಜರ್ ಮಾತಾಡ್ರಿ,
ಅದ ಹೇಳತ್ತೀನಿ ನಾನು.
ನಾವು
ಐದ್ ಲಕ್ಷ ರೂಪಾಯಿ
ಎಂತವ್ರು ಕರ್ಕೊಂಡ್ ಬರ್ತೀರಿ ನೀವು?
ಯಾ ಈಗ ಏಜೆಂಟ್ರ ಅಂದ್ರೆ ಹಿಂಗ ನೋಡ್ರಿ,
ಡೀಲಿ ಬರ್.
ಆ ಇಟ್ಕೊರಿ ಇದು ಅವ್ರ ಕಮಿಷನ್ ಆಮೇಲೆ ನೋಡೋಣ.
ಬರೇ ಕಮಿಷನ್ ಕಮಿಷನ್ ಅಂತೇಳಿ.
ಶಾಂತಿ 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 ಶಾಂತಿ.
ಏ ಮತ್ ಬಂದ್ಲಪ್ಪ ಆಕಿ.
ಹೇಳ್ರಿ ಮೇಡಮ್, ಏನೇನಾತ?
ನಾವು ಹೋಗಿ
ಹಾ
ನಿಮ್ದು ಎಲ್ಲ ಪೇಪರ್ಸ್ ಎಲ್ಲ
ಕ್ಲಿಯರ್ ಇದೆಯಾ?
ಎಲ್ಲ ಕ್ಲಿಯರ್ ಇದೆ, ಎಲ್ಲ ಕ್ಲಿಯರ್ ಇದೆ, ನಮ್ಮ ಮ್ಯಾನೇಜರ್ ಕಡೆ ಐತೆ.
ಕ್ಲಿಯರ್ ಇದೆಯಾ ಸರ್? ಹೌದಾ, ಎಲ್ಲ ಸರಿಯಾಗಿದೆಯಾ ಸರ್?
ಹೌದು.
ತೋರಿಸ್ರಿ ನಿಮ್ದೆ.
ನಿಮ್ದು ಟೌನ್ ಪ್ಲಾನಿಂಗು ಆಗಿದೆಯಾ ಸರ್?
ಏ ಅಪ್ಪ, ಇದೇನು ಮರ ಗನ್ನೆ ತೆಗ್ಯಾತಾರಲ್ಲ ಇವ್ರ.
ನಮ್ಮನ್ನ ಯಾರಂತ
ಮೇಡಮ್ ಮೇಡಮ್
ಏನಿದೆ
ತಿಳ್ಕೊಂಡಿದ್ದೀರಾ?
ಮೇಡಮ್ ಸರ್, ಎಲ್ಲ ಪ್ಲಾನಿಂಗ್ ಕೊಟ್ಟೇನಿ ಸರ್.
ಮೇಡಮ್? ಏನು ಏನಿದೆ ಏನು ಏನಿದೆ? ಇಲ್ಲ, ಮತ್ ಇವ್ರು ಹೆಂಗ? ಯಾರು ಇವ್ರು? ಪ್ಲಾಟ್ ತಗೊಳಕ್ ಬಂದಾರ?
ಅವ್ರು
ಸರ್ಕಾರಿ ಅಧಿಕಾರಿಗಳು.
ಯಾರು ಬಂದಾರ?
ಸರ್ ನನಗೆ ಗೊತ್ತಾಗಿಲ್ಲ ಸರ್.
ಏ ಬಸ್ಸು ಅದಕ್ಕೆ ಬೆನ್ನ ಹತ್ತಾಳಿ ಈಕಿ, ಮದ್ವಿ ಮದ್ವಿ ಅಂತೇಳಿ.
ಹಾ, ಹಂಗೆ ನಾಟಕ ಮಾಡಿ ನಮ್ಮನ್ನು ಹಿಡಿದು ಬಿಟ್ರಿ ಸರ.
ಯಪ್ಪ
ಬಾ ಕಮಿಷನ್ ರಾಜ,
ಬಾ ಈ ಕಡೆ ಬಾ.
ಮಾಡ್ತೀನಿ ಸರ್, ಅವನ್ನೆಲ್ಲ ಪೇಪರ್ಸ್ ಕೊಟ್ಟೇನಿ ಸರ್, ಇನ್ನೂ ಆಗಿಲ್ರಿ ಟೌನ್ ಪ್ಲಾನಿಂಗ್ ಅವ್ರದ್ದು.
ಇಲ್ರಿ ಅವರ
ಆಗಿಲ್ಲ, ಕೊಟ್ಟಿ ಮೇಡಮ್.
ಕಮಿಷನ್ ಬೇಕಾ?
ತಡ್ರಿ ಒಂದ ನಿಮಿಷ, ಒಂದ ನಿಮಿಷ.
ಕಮಿಷನ್ ಬೇಕಾ?
ಒಂದ್ ಮಾತು ಹೇಳ್ತೀವಿ, ರಿಕ್ವೆಸ್ಟ್ ಮಾಡ್ಕೋತೀವಿ.
ನಮ್ಮನೆ ಶಿಕ್ಷಣ ಐತಿ
ಆಕೈತಿ ಇವತ್ ನಾಳೆ ಕೊಟ್ಟಿವಿ ನಾವು ಟೌನ್
ಯಪ್ಪ,
ಇಲ್ರಿ ಬಿಡ್ರಿ.
ಪ್ಲಾನಿಂಗ್. ಈಗ ಏನೈತಿಲ್ಲ ನಾವು ಮಾಡ್ಕೊಡ್ತೀವಿ.
ಏ ಅದೆಲ್ಲ ಹೋಗ್ಲಿ, ನಮ್ ಕಮಿಷನರ್.
ನಿಮ್ದು ಏನಾರ ಡಿಮಾಂಡ್ ಇದ್ರೆ ನಮ್ಗೆ ಹೇಳ್ರಿ, ನಾವು ಅದು ಕೊಡ್ತೀವಿ.
ಕಮಿಷನ್
ಲಕ್ಷ್ಮಿ,
ಯಪ್ಪ
ನಮ್ದೇನು ಡಿಮ್ಯಾಂಡ್ ಇದೆ ಕ್ಲಿಯರ್ ಆಗಿ ಮಾತಾಡ್ಬಿಡು.
ಹಾ
ಡಿಮಾಂಡ್ ಇದ್ರೆ ಮೇಡಮ್.
ನೋಡ್ ಸರ, ಡಿಮ್ಯಾಂಡ್ ಅಂತ ಅನ್ನಕ್ ಏನ್ ಜಾಸ್ತಿ ಇಲ್ಲ, ಒಂದ್ ಹತ್ ಲಕ್ಷ ರೂಪಾಯಿ
ಹಾ
ಮೇಡಮ್ ಒಂದ ನಿಮಿಷ ಸರ, ನಮ್ ಕಮಿಷನ್ ಮುಗಿಸ್.
ನೀ ಕೊಂಡ್ರ ಮತ್ತೆ ಕಡೆ ಬಂದಾರ.
ನಮಗೆ ಹತ್ತೈತಿ, ಇವ್ ಕಮಿಷನ್ ಹತ್ತೈತಿ, ಕಮಿಷನ್ ಕಮಿಷನ್
ಏನಿಲ್ರಿ, ಜಸ್ಟ್ ಹತ್ತು ಲಕ್ಷ
ಹಾ
ನಮ್ದ ನಮಗ್ ಹತ್ತೈತಿ.
ಹಿಂಗ್ ಎನಿಸ್ಬಿಡ್ರಿ, ಹಿಂಗ್ ಹೋಗ್ಬಿಡ್ತೇವೆ
ಹತ್ತು ಲಕ್ಷ ರೂಪಾಯಿ ಭಾಳ ಆಕೈತ್ರಿ ಮೇಡಮ್.
ಸರ. ಏ ನಡಿ, ಕಾರ್ ಕರ್ಸ್ ಕರ್ಸ್
I
Madam madam
ಕರ್ಸ್ ಕರ್ಸ್
ಹ್ಮ್
madam
car ಕರ್ಸ್.
ಬ್ಯಾಡ್ರಿ ಬ್ಯಾಡ್ರಿ
madam madam madam
ಬನ್ನಿ.
ಬ್ಯಾಡ್ರಿ.
ಏನಾಗ್ತದೆ
ಸ್ಟಾಪ್. ಹೋಗ್ಲಿ ಹೋಗ್ಲಿ, ಎಂಟ್ ಲಕ್ಷ ಕೊಡ್ರಿ, ಎಂಟ್ ಲಕ್ಷ.
ಯಪ್ಪ
ಸರ್? ಏನಾರು ಮಾಡಿ
ಬಸ್ ಏನು ಮಾತೆತ್ತಿರ ಬರೀ ಕೈ ಎತ್ತಾತಾರ ಇವ್ರು.
ಮೇಡಮ್.
ಹೊಡಿಬೇಡ್ರಿ ಮೇಡಮ್, ಹೊಡಿಬೇಡ್ರಿ.
ಎಂಟೇ ಲಕ್ಷ.
ಒಂದ್ ನಿಮಿಷ ಮಾತಾಡೋ
ಮಾತಾಡ ಮಾತಾಡ.
ಹಾ ಓಕೆ ಓಕೆ.
ಏನ ಮಾಡತ್ರ ಇವ್ರು?
ಏನ್ ಮಾಡತ್ತಾರ ಮಾರ?
ಎಲ್ಲಿಗೆ ಬಂದ್ರಿ?
ಮೇಡಮ್, ಐದು ಲಕ್ಷ ರೂಪಾಯಿ ಮಟ್ಟ ಕೊಡ್ತೀವಿ, ಮುಗಿಸ್ಕೊಂಡು
ಹಾ
ಐದು ಲಕ್ಷ.
ಮುಗಿಸ್ಕೊಂಡು ಬಿಡಿ.
ಎರಡೂವರೆ ಎರಡೂವರೆ ಓಕೆ.
ಓಕೆ ಡನ್.
ಹ್ಞೂ ಬೇಡ ಯಾಕೋ
ಇದಿಷ್ಟು ಜಾಗ ಒಂದು ಬರೆದು ಕೊಡ್ತೀನಿ, ಇಲ್ಲಿಂದ ಅಲ್ಲೇ ಮಟ್ಟ
ಇಷ್ಟು ಜಾಗ ರೀ.
ಸರ, ಜಾಗ ಕೊಡ್ತೇನೆ ಅನ್ಬೇಡ್ರಿ.
ಕೊಟ್ಟು ಬಿಡು ಹೋಗಿ.
ಏ ನಿಮ್ಗೂ ಬೇಡ ನಮಗೂ ಬೇಡ.
ಜಾಗ ಜೋಡಿ ಆಫರ್ ಕೇಳ್ಯಾರ ಅವ್ರು.
ಶೇ ಏ ನಿಮ್ಗೂ ಬೇಡ ನಮಗೂ ಬೇಡ. ಆ ಜಾಗ ಏನ್ ಕೊಡೋದು ಬೇಡ.
ಹಾ
ಐದ್ ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ರಿ, ಇವ್ನೊಬ್ಬನ್ ಕೊಟ್ಬಿಡಿ.
ಹಾ
ನಾ ಹೇಳಿಲ್ಲ ಸರ,
ಏ
ಅದರ ಬದಲಿ ಜಾಗ ಕೊಡ್ತೀವಿ, ಅಲ್ಲಿಂದ ಅಲ್ಲೇ ಮಟ್ಟ ಕೊಡ್ತೀವಿ. ಅವ ಬೇಕು ನಮ್ಗೆ,
ನಾ ಹೇಳಿಲ್ಲ ಸರ, ಆಫರ್ ಕೇಳ್ಯಾರ ಅವ್ರು ಅಂತ ಹೇಳಿಲ್ರಿ.
ಇವ್ ಬೇಕರಿ ಬೇಕರಿ
ಬೇಕು ಬೇಕು
ನಾನು
ಹಾಳಾಗ್ ಹೋಗ್ಲಿ. ಐದ್ ಲಕ್ಷ ರೂಪಾಯಿ ಕೊಟ್ಬಿಡ್ರಿ, ಕೊಟ್ಬಿಡ್ರಿ, ಐದ್ ಲಕ್ಷ ಕೊಟ್ಬಿಡ್ರಿ.
ಸರ ಕೊಟ್ಟು ಬಿಡ್ರಿ, ಇಷ್ಟೆಲ್ಲ ಪ್ಲಾಟ್ ಮಾರ್ಕೊಂಡ್ ತಿಂದಿರಿ.
ಚೆಕ್ ಕೊಡ್ತೀರಾ ಕ್ಯಾಶ್ ಕೊಡ್ತೀರಾ?
ಹಾ
ಮೇಡಮ್. ನಾವು ಗಾಡ್ಯಾಗ ಕ್ಯಾಶ್ ಇಟ್ಕೊಂಡು ಅಡ್ಡ,
ಫೋನ್ ಪೇ ಮಾಡ್ರಿ, ಫೋನ್ ಪೇ ಫೋನ್ ಪೇ ಮಾಡ್ಬಿಡ್ರಿ.
ಅವೆಲ್ಲ ಕರೆಂಟ್ ಅಕೌಂಟ್ ಮಾಡಕ್ ಬರೋದಿಲ್ಲ.
ಅವೆಲ್ಲ ಕರೆಂಟ್ ಅಕೌಂಟ್ ಬರಂಗಿಲ್ಲ, ನಾವು ಕ್ಯಾಶ್ ಗಾಡ್ಯಾಗ ಇಟ್ಕೊಂಡು ಅಡ್ಡಾಡಂಗಿಲ್ಲ.
ಹ್ಮ್
ಈಗ ಬರ್ಯಾತಾರ ತಗೋ, ನೀ ನಮ್ದು ಇಸ್ಕೊಂಡ್ಬಿಡಪ್ಪ.
ನಮ್ಮ ಮ್ಯಾನೇಜರ್ ಚೆಕ್ ಕೊಡ್ತಾರೆ, ಚೆಕ್ ತಗೋರಿ.
ಕೊಡ್ತೇನೆ.
ಚೆಕ್ ಬರ್ರಿ, ಚೆಕ್ ಬರ್ರಿ, ಚೆಕ್ ಬರ್ರಿ.
ನಿನ್ ಮ್ಯಾಗ ಬ್ಯಾಡ ಮರ,
ಒಂದ್ ದೀಪ ಐತಿ.
ಕೊಟ್ಟು ಕೊಟ್ಟು ಬಿಡ್ರಿ.
ಸೈಟಿನ ಕೆಲಸ ಇದೆ.
ಪಟ್ನ ಪಟ್ನ ಪಟ್ನ.
ಬಂದೂಕ್ ಐತಿ, ಬಂದೂಕ್ ಪಿಸ್ತೂಲ್ ನೋಡ.
ಯಾರ ಹೆಸ್ರು ಹಾಕ್ಬೇಕ್ರಿ?
ಏ ನೀ ಏನ್ ಹಂಗಿಲ್ಲ ಬರ್ಸ್ಕೊರು.
ಹಾ ನಂದು ಹೆಸರು ಹಾಕ್ರಿ.
ಯಾರ ಹೆಸ್ರು ಹಾಕ್ಬೇಕು?
ಕರೆದ್ರ
ಮುಚ್ಚಿಟ್ಕೋರಿ, ಅಲ್ಲೆಲ್ಲ ನೋಡ್ತಾರ.
ನೀ ಕೊಂಡ್ರ ಮಾರಾಯ, ಮತ್ ನಾಲ್ಕು ಐದು ಲಕ್ಷ ರೂಪಾಯಿ ಹೊಂಟೈತಿ ಅಂತ ಏನ್ ಕೊಂಡ್ರ ಕೊಂಡ್ರ
ಈ ಲಕ್ಷ
ನಮ್ಮ ನಮ್ಮ ಹಕ್ಕೈತಿ ಇದು.
ಏನೋ ಐತಿ
ಬಂತು,
ಬಂದ್ ಬಂದ್
ಹ್ಞೂ
ಚೆಕ್ ಬಂತು.
ಹಾ.
ಮೇಡಮ್, ಅದನ್ನ ಕೆಳಗಿಡ್ರಿ, ಇದನ್ನ
ಓಕೆ
ಗನ್ ತಗೊಳ್ಳಿ.
ಕೆಳಗಿಡ್ರಿ.
ಹೋಗ್ಬೋದಾ?
ಹಾ ಹೋಗುದು.
ಮೇಡಮ
ಹೋಗ್ಬೋದಾ?
ನೀ ಕೊಂಡ್ರ ಮಾರಾಯ.
ಹೋಗ್ಬೋದಾ? ಚೆಕ್ ಬಂತು, ಐದ್ ಲಕ್ಷ ರೂಪಾಯಿ ಬಂತು.
ಹಾ right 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 bye.
Tata bye bye. The
ಏ
ಅವ್ನ್ ಯಾಕೆ
ಬ್ಯಾಡ ಬ್ಯಾಡ.
ಏ ಇವ್ರು ಇವ್ರು ಬೇಕು.
ನಮ್ನ ಎಳ್ಕೊಂಡ್ ಹೋಗ್ತಾಳಲ್ರಿ ಈಕೆ.
ಕಮಿಷನ್ ಮಲ್ಯಾರಿ ಅವ, ಕಮಿಷನ್ ಮಲ್ಯಾರಿ ಅವ, ಕಮಿಷನ್ ಮಲ್ಯಾರಿ ಅವ.
ಇವ್ರು ಇರ್ರಿ.
ಸರ ಕೇಳ್ರಿ, ಇಲ್ಲಿ ಕೇಳ್ರಿ, ಕೇಳ್ರಿ ಕೇಳ್ರಿ ಕೇಳ್ರಿ.
ಬರೀ ಕಮಿಷನ್, ಬರೀ ಕಮಿಷನ್, ಬರೀ ಕಮಿಷನ್. ಏನು ಏನು?
ಇದು ಇದನ್ನ ಚೀಟಿ ಕೊಟ್ಟಿದ್ವಲ್ಲ ಅವ, ಆ ಚೀಟ ಚೆಕ್ ಬರ್ದು ಕೊಟ್ರಿ ಕಮಿಷನ್ ಚೀಟ್ಯಾಗ.
ಹಾ ಹಾ ಹೌದಾ? ಕೊಡ್ರಿ ಮತ್ತೆ.
ಆಯ್ತು.
ಚೀಟ ಫ್ರೆಂಡ್ಸ್,
ಫ್ರೆಂಡ್ಸ್ ನಮಸ್ಕಾರ. ಇವತ್ತು ಒಂಥರ ಹೊಸ ವೆರೈಟಿ ವಿಡಿಯೋ ಮಾಡಿದೀವಿ.
ವೆರೈಟಿ ವೆರೈಟಿ ಐಡಿಯಾ ಮಾಡಿದ್ವಿ.
ಏನಂದ್ರೆ ರಿಯಲ್ ಎಸ್ಟೇಟ್ ಬಗ್ಗೆ ತಿಳಿಸ್ಲಿಕ್ಕೆ ಅಂತ ಅಂದ್ ಮಾಡಿದ್ವಿ. ಇವ್ರು ಏನೋ ಆಗಲ್ದೆ ಇರೋದನ್ನ ಇಟ್ಕೊಂಡು ಎಲ್ರಿಗೂ ಮೋಸ ಮಾಡ್ತಾ ಇದ್ದಾರೆ. ಇದೇ ತರಾನು ಮೋಸ ಮಾಡ್ತಾರೆ, ನೀವು ಮೋಸ ಹೋಗ್ಬೇಡಿ, ಎಚ್ಚೆತ್ಕೊಳ್ಳಿ. ಹಾಗೆ ನಮ್ ವಿಡಿಯೋ ಹೆಂಗ್ ಅನ್ಸಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಹೊಡೆಯೋದನ್ನ ಮರಿಬೇಡಿ.
ಟಣ್ ಅಂತ ಗಂಟೆ ಹೊಡ್ರಿ.
ಇದೇ ತರ
ಏ ನೀ ಹೇಳು ಕಮಿಷನ್ ಬಗ್ಗೆ ಮಾರ.
ಇದು ಕಮಿಷನ್ ರಿಯಲ್ ಎಸ್ಟೇಟ್ನಿಂದೆಲ್ಲ ಸುಮ್ಮನೆ ಕಮಿಷನ್ ತಗೋಕವಾಗಿ ಹಿಂಗೆ ಮಾಡ್ತಾರ.
ಮತ್ತು ಕಮಿಷನ್.
ಹಾ
ಕಮಿಷನ್ ಕೊಡಬೇಡ್ರಿ.
ಹಾ.
ಮೋಸ ಹೋಗ್ಬೇಡಿ, ಮೋಸ ಹೋಗ್ಬೇಡಿ.
ಏನೇ ಇದ್ರು ಮಾಲಕರು ಕೂಡ ಮೋಸ ಹೋಗ್ಬೇಡ್ರಿ. ಏನೇ ಇದ್ರು ಮಾಲಕರು ಕೂಡ ಮಾತಾಡ್ರಿ, ನಡಕ್ಕೆ ಯಾರು ಕೂಡ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಮೋಸ ಮಾಡೋರು ತುಂಬಾ ಜನ ಅದಾರು.
ಸೈಟ್ಗೆ ಹೋಗ್ರಿ, ಅವ್ರು ಕೂಡ ಮಾತಾಡ್ರಿ.
ಪ್ಲಾಟ್ ತಗೊಳಕ್ಕಿಂತ ಮೊದಲು ಎಲ್ಲ ಪೇಪರ್ ಚೆಕ್ ಮಾಡ್ರಿ.
ಟಣ್ ಅಂತ ಗಂಟೆ ಹೊಡ್ರಿ,
N A order, K G P order ಎಲ್ಲ ಪೇಪರ್ ಚೆಕ್ ಮಾಡಿ ಆಮೇಲೆ ಸಹಿತ ಬುಕ್ ಮಾಡಿ.
check ಮಾಡ್ರಿ, ಫ್ರೆಂಡ್ ಮಾಡಿ.
ಬುಕ್ ಮಾಡಿ.
Bye friends.
Bye friends.